Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮ ಭಾವನ ಬರ್ತಡೇ ಇದೆ. ನಮ್ಮ ಫ್ಯಾಮಿಲಿ ಪಾರ್ಕಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಆ್ಯಂಡ್ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ರೆಕಾರ್ಡ್ ನಮ್ಮ ಎಲ್ಲಪ್ಪ ಫೈರ್ ಕ್ಯಾಂಪಿಗೆ ರೆಡಿ ಮಾಡ್ತವ್ರೆ. ಫುಡ್ ಎಲ್ಲ ಹೊರಗಡೆ ಆರ್ಡರ್ ಮಾಡಿದ್ದೀವಿ, ಲೇಟಾಗಿಬಿಡ್ತು ಇವೆಂಟ್ ಪ್ಲಾನ್ ಮಾಡಿದ್ದು ಅಂತ. ಆ್ಯಂಡ್ ಸೋಗೆ ಥರ ಹಟ್ಟಿದೆಯಲ್ಲ, ಲಾಸ್ಟ್ ಟೈಮ್ ನಿಮಗೆ ನಮ್ಮ ಫ್ಯಾಮಿಲಿ ವಿಡಿಯೋ ತೋರಿಸಿದ್ನಲ್ಲ, ಪಾರ್ಕ್ ವಿಡಿಯೋ, ಅದರಲ್ಲಿ ಮಾಡಿಸಿದ್ವಲ್ಲ, ಅದರಲ್ಲಿ ಕೇಕ್ ಕಟ್ ಮಾಡೋಕ್ಕೆ ಅಂತ ಎಲ್ಲ ಇವೆಂಟ್ ಮ್ಯಾನೇಜ್ಮೆಂಟ್ ಅವ್ರು ಮಾಡೋ ಥರನೇ ಪ್ರಿಪೇರ್ ಮಾಡ್ತಿದ್ದೀವಿ. ಮತ್ತು ಮೇಲ್ಗಡೆ ಊಟಕ್ಕೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಲ್ಯಾಪ್ಟಾಪ್ ತಗೋರ್ತೀರಾ?
ಸರಿ ಮಾಡ್ತೀನಿ. ಹಲೋ, ಬರ್ತಡೇ ಪಾರ್ಟಿಲಿ ಇದ್ದೀರು.
See boss, welcome to the event. Darshan, welcome to the event. ಅಣ್ಣ ಜಾಗ ಬಿಡೋಣ.
ನಮ್ಮ ಭಾವನ ಫ್ರೆಂಡ್ಸು ಸ್ವಲ್ಪ ಜನ ಬರೋರಿದ್ರು, ಅದಕ್ಕೋಸ್ಕರ ಇನ್ನು ವೆಯ್ಟ್ ಮಾಡ್ತಾ ಇದ್ವಿ ಬೆಂಕಿ ಕಾಯಿಸ್ಕೊಂಡೆಲ್ಲ. ಫೈನಲಿ ನಮ್ಮ ಭಾವನ ಫ್ರೆಂಡ್ಸ್ ಬಂದರು, ಎಲ್ಲರೂ ಬಂದರು. ಒಳಗಡೆ ನೋಡಿದ್ರೆ ಲೈಟರು ಇಲ್ಲ, ಬೆಂಕಿ ಪಟ್ಟಣನೂ ಇಲ್ಲ, ಹುಡ್ಕಾಡ್ತಿದ್ದೀವಿ.
ಮ್ಯಾಚ್ ಬಾಕ್ಸ್ ಅಲ್ಲಿ
ಲೈಟರ್ ಸಿಕ್ತು. 3 ಕೇಕ್ಸ್ ಮಾಡಿಸಿದ್ರಿಂದ ಯಾವ ಕೇಕಿಂದ ಫಸ್ಟ್ ಶುರು ಮಾಡೋಣ ಅಂದಾಗ ಫೋಟೋ ಕೇಕಿಂದ ಅಂತ ಎಲ್ಲರೂ ಡಿಸೈಡ್ ಮಾಡಿದ್ರು. ಆಮೇಲೆ ನಮ್ಮ ಯಶ್ವಿನ್ ಬೇರೆ ತುಂಬ ಟಾರ್ಚರ್ ಮಾಡ್ತಾ ಇದ್ದ, ನಾನು ಕೇಕ್ ಕಟ್ ಮಾಡ್ತೀನಿ, ನಾನು ಕೇಕ್ ಕಟ್ ಮಾಡ್ತೀನಿ ಅಂತ. ಆಮೇಲೆ ಅವನನ್ನೆಲ್ಲ ಸಮಾಧಾನ ಮಾಡಿಸಿದ್ರು.
ತಡಿಯಪ್ಪ, ಇಲ್ಲಿ ಬಾ ಉಷಾ.
ನೀನೇ ಕಟ್ ಮಾಡಿ.
ಆರುತ್ತೆ.
ಎಲ್ಲ
ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ. ನಾವೇ ಕಾಣಿಸ್ತಿಲ್ಲ ಆ ಕಡೆಯಿಂದ.
ನೀವು ಕುಡಿ ಸ್ವಲ್ಪ.
ಮಾತೃದೇವೋಭವ ಅಂತ ಫಸ್ಟು ನಮ್ಮ ಅತ್ತೆಯಿಂದ ಶುರು ಮಾಡಿದ್ರು. ಕೇಕ್ ಕಟ್ ಮಾಡಿದ ತಕ್ಷಣನೇ ಕ್ರ್ಯಾಕರ್ಸ್ ಹೊಡೆಯೋಕ್ಕೆ ಶುರು ಮಾಡಿದ್ರು. ಧಡ್ ಪಡ್ ಅಂತ ಸೌಂಡ್ ಮಾಡಿಕೊಂಡು ಫುಲ್ ಲೈಟಿಂಗ್ಸು. ಆಮೇಲೆ ಹಾರ ಪೇಟ ಎಲ್ಲ ನಮ್ಮ ಅಕ್ಕಂಗೂ ಜೊತೆಗೆ ಸೇರಿಸಿ ಹಾಕಿದ್ರು. ಅದಾದಮೇಲೆ ಫ್ಯಾಮಿಲಿಗೆ ಎಲ್ರಿಗೂ ಕೇಕ್ ತಿನ್ನಿಸೋ ಸೆಷನ್ ನಡೀತು. ನಮ್ಮ ಭಾವ, ನನ್ನ ಮೈದ್ನ ಎಲ್ರೂ ಕೇಕ್ ತಿನ್ಸ್ಕೊಂಡ್ರು. ಅತ್ತೆ, ಮಾವ, ದೊಡ್ಡತ್ತೆ, ಚಿಕ್ಕತ್ತೆ ಎಲ್ರೂ ಬಂದರು. ನೆಕ್ಸ್ಟು ನಮ್ಮ ಭಾವನ ಫ್ರೆಂಡ್ಸ್ದು ಫೋಟೋ ಸೆಷನ್ ಆಗ್ತಿತ್ತು. ಅವರೆಲ್ಲ ಕತ್ಲೆ, ನಾವು ಕರ್ರಗೆ ಕಾಣ್ತೀವಿ, ಲೈಟ್ ಹಾಕಿ ಬೆಳ್ಳಗೆ ಮಾಡಿ, ನಮ್ಮನ್ನು ಬೆಳ್ಳಗೆ ತೆಗೀರಿ ಅಂತಿದ್ರು. ಆಮೇಲೆ ನಮ್ಮ ಭಾವ ಮತ್ತು ನಮ್ಮ ಮನೆಯವರೆಲ್ಲ ರಿಂಗ್ ಲೈಟ್ನೇ ಫೋಕಸ್ ಮಾಡಿಸಿದ್ರು ಅವ್ರ ಕಡೆಗೆ. ಫುಲ್ ಫನ್ನಿ ಆಗಿತ್ತು ಆ ಫೋಟೋ ಶೂಟ್ ಮಾತ್ರ.
ಆ ಕಡೆ ಲೈಟ್ ಜಾಸ್ತಿ ಆಗ್ತಿಲ್ವಾ? ಫೋಕಸ್ಸು ಜಾಸ್ತಿ ಆಗ್ತೈತಾನೆ ಆ ಕಡೆ ಫೋಕಸ್ ಲೈಟು. ಇಲ್ಲ ನೋಡಿ.
ಅದೆಲ್ಲ ಮುಗಿದ ತಕ್ಷಣ ಸದ್ಯ ಊಟನೂ ಬೇಗ ಬಂತು. ಚಾಪ್ಸು ಮತ್ತು ಬಿರಿಯಾನಿ ಮಾಡಿಸಿದ್ವಿ. ಕೇಕ್ ಕಾಯಿಸ್ಕೊತಾ ಇದ್ರು. ಆಮೇಲೆ ನಾನು, ನಮ್ಮ ಬಾಬಾ ಮತ್ತು ನಮ್ಮ ಮನೆಯವರೆಲ್ಲ ಕೇಕೆಲ್ಲ ಕಟ್ ಮಾಡಿ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ.
ಚೆನ್ನಾಗಿತ್ತ?
ಸೂಪರ್ ಆಗಿದೆ.
ಇದು ಎಲ್ಲಿದೆ ಇದು?
ತಿಪ್ಟೂರ್. ಚೆನ್ನಾಗಿದೆ ಟೇಸ್ಟು.
ಅದು ಚಾಕ್ಲೇಟ್ ಫ್ಲೇವರ್ ಕೇಕೆ ಸೂಪರ್.
ಆಮೇಲೆ ಎಲ್ರಿಗೂ ಬಿರಿಯಾನಿ ಮತ್ತು ಚಾಪ್ಸ್ನ ಬಡಿಸಿದ್ವಿ. ನೆನ್ನೆ ಗುರುವಾರ ಆಗಿರೋದ್ರಿಂದ ಕೆಲವರು ವೆಜ್ ಇದ್ದರು, ಅವ್ರಿಗೆಲ್ಲ ವೆಜ್ ಫ್ರೈಡ್ ರೈಸ್ ತರಿಸಿದ್ವಿ. ಆ ಪಾರ್ಕ್ ಒಳಗಡೆ ಎಲ್ಲೆಲ್ಲಿ ಜಾಗ ಸಿಕ್ತೋ ಅವ್ರಿಗೆಲ್ಲೆಲ್ಲಿ ಕಂಫರ್ಟಬಲ್ ಇತ್ತು ಅಲ್ಲಲ್ಲಿ ಕೂತ್ಕೊಂಡ್ರು. ಆಲ್ಮೋಸ್ಟ್ ಎಲ್ಲರೂ ಎಲ್ಲಿ ಕ್ಯಾಂಪ್ ಫೈರ್ ಮಾಡಿದ್ವಿ ಅಲ್ಲಿಗೆ ಬರ್ತಾಯಿದ್ರು, ಚಳಿ ತಡೆಯೋಕ್ಕಾಗ್ದಲೇ.
ನಿರಂಜನ್. ಇದೇ ಟಬ್ ಬಿಡು.
ನಾಯಕನ ಮೊಬೈಲ್ ಅದು, ನಾಯಕನ ಮೊಬೈಲ ಮೇಘಕ್ಕೆದ.
ಹಿಂಗ್ ಹಿಂಗ ಗ್ರಾಮೀಣ ಬ್ಯಾಂಕ್ನವ್ರು ಈ ಕಡೆ ನೋಡ್ಬೇಕು,
ಎಲ್ಲ ಮುಗೀತಾ?
ತಟ್ಟೆ ಕಾಣ್ತಿಲ್ಲ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್,
ಇನ್ನೊಂದು
ಆಕ್ಸಿಸ್ ಬ್ಯಾಂಕ್ ಅವರು ಕೈ ಎತ್ತಬೇಕು.
ಏನಿಲ್ಲ
ಇವ್ರ ಯಾವ ಬ್ಯಾಂಕ್ನವರು?
ಯಾರು?
ತಗ ಯಾನ್.
ಅಕ್ಷಯ್.
ಫಸ್ಟು ನಮ್ಮ ಅತ್ತೆ ಮಾವ ಊಟ ಮಾಡಿದ್ರು. ಏಕೆಂದರೆ ನಾನು ಊಟ ಮಾಡಬೇಕಂದ್ರೆ ಅವ್ನು ಯಾರಾದರೂ ಎತ್ಕೋಬೇಕಿತ್ತು.
ತಟ್ಟೆ ಇಲ್ಲ.
ಅದಕ್ಕೆ ನಮ್ಮ ಮಾವ ಫಸ್ಟು ಊಟ ಮಾಡಿದ್ರು. ಊಟ ಮಾಡಿಬಿಟ್ಟು ಅವ್ನು ಎತ್ಕೊಂಡ್ರು. ಆಮೇಲೆ ನಾವು ಊಟ ಮಾಡಿದ್ವಿ. ಇನ್ನು ಕೆಲವ್ರು ವೆಜ್ ಇದ್ದವರೆಲ್ಲ ಅಲ್ಲೇ ಕೂತ್ಕೊಂಡಿದ್ರು. ನಮ್ಮ ದೊಡ್ಡತ್ತೆ, ಚಿಕ್ಕತ್ತೆ ಎಲ್ಲರೂ ಎಲ್ಲ ಒಂದೇ ಕಡೆ ಕೂತ್ಕೊಂಡು ಊಟ ಮಾಡಿದ್ವಿ ಟೇಬಲ್ ಮೇಲೆ.
ಲಿಂಗಮ್ಮಜ್ಜಿ ಕಾಣಿಸ್ತಾ ಇಲ್ಲ.
ಉಷಾ ಒಂಚೂರು ಬ್ಯಾಕ್ ಬರ್ಬೇಕಂತೆ, ನಿಂಗಮ್ಮಜ್ಜಿ ಕಾಣಿಸ್ತಿಲ್ಲ ಅಂತ.
ಗಣಮ್ಮವು.
ಹಾಂ, ಹಾಯ್ ಮಾಡಿ. ಹೆಂಗಿದೆ ಊಟ ಹೇಳಿ. ಊಟ ಹೆಂಗಿದೆ ಹೆಂಗಿದೆ ಹೇಳಿ. ನಿಂಗೆ ಸೂಪರ್ ಮಾಡಿ. ಸೂಪರ್ ಸೂಪರ್ ಭವಿ ಸೂಪರ್ ಅನ್ನು.
ಅಂತ ಟೇಸ್ಟ್ ಇಲ್ಲ ಇದು.
ಸೂಪರ್ ಅಂದ್ಬಿಟ್ಟು.
ಅಜ್ಜಿ ಹಿಂಗೆ ಹಿಂಗೆ ತಟ್ಟೆ ಎಲ್ಲ ಕೈ
ಕೈ ಕೈ.
ಹಿಂಗೆ ಹಿಂಗೆ, ಹಿಂಗೆ ಹಿಂಗೆ.
ಹಿಂಗ್.
ಅಮ್ಮ, ಓ ಅಡ್ವಾನ್ಸು.
ಚಳಿಗೆ ಬಿರಿಯಾನಿ ಮತ್ತು ಚಾಪ್ಸು ಬಿಸಿ ಬಿಸಿ ಒಳ್ಳೆ ಕಾಂಬಿನೇಷನು.
ಹೇಳಿ ಈಗ. Non veg.
Finally birthday boy friends ಎಲ್ಲ ಹೋದ್ಮೇಲೆ ಫ್ಯಾಮಿಲಿ ಜೊತೆ ಎಲ್ಲರೂ ಲಾಸ್ಟಿಗೆ ಎಲ್ರದ್ದು ಆದಮೇಲೆ ನಾವೆಲ್ಲ ಫ್ಯಾಮಿಲಿ ಕುತ್ಕೊಂಡು ಊಟ ಮಾಡಿದ್ವಿ. ಎಲ್ಲ ಮುಗಿಸೋ ಅಷ್ಟರಲ್ಲಿ 10:30 11 ಗಂಟೆ ಆಗಿತ್ತು ಪಾರ್ಕಲ್ಲಿ. ನನ್ನ ಮಗನ ಚಿಕ್ಕವನು ಬೇಗ ಮಲ್ಕೋತಾನೆ ಅಂತ ಅತ್ತೆ ಮಾವ ಕರ್ಕೊಂಡೋದ್ರು.
ಈಗ ಹೆಂಗಿತ್ತು? ಈಗೇನು ಬಿದ್ದೈತೆ ನೀನೇ.